ಓಕೆ, ಸೊ ಜೀರ್ಣಾಂಗ ಸಮಸ್ಯೆಯ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಇದೀಗ ರೇಖಿ ಚಿಕಿತ್ಸೆಯನ್ನ ಪಡೆದುಕೊಂಡು ಗುಣಮುಖರಾಗಿರೋರು ಮಾತನಾಡಿದ್ದಾರೆ. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ನಮಸ್ತೆ ಮೇಡಮ್, ನಿಮ್ಮ ಹೆಸರೇನು?
ನನ್ನ ಹೆಸರು ಪದ್ಮಾವತಿ ಅಂತ ಮೇಡಮ್.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಎಸ್ ಆರ್ ನಗರ, ಬೆಂಗಳೂರಿಂದ.
ಓಕೆ ಓಕೆ ಏನ್ ತೊಂದರೆ ಇತ್ತು ನಿಮ್ಗೆ?
ನನಗೆ ಅಸಿಡಿಟಿ ಜಾಸ್ತಿ ಆಗ್ಬಿಟ್ಟು ಅರ್ಥರೈಟಿಸ್ ಇಂದ ತುಂಬಾ ಕಷ್ಟ ಪಡ್ತಾ ಇದ್ದೆ. ಆ, ಸರಿ, ನನಗೆ ಈ ಟಿವಿ ಪ್ರೋಗ್ರಾಮ್ ನೋಡಿ ನಾವು ತುಂಬಾ ಇಷ್ಟ ಆಗಿ ನಾನು ಈ ಕಾರ್ಯಕ್ರಮಕ್ಕೆ ಬರೋಣ ನೋಡೋಣ ಅಂತ ಪ್ರಯತ್ನ ಮಾಡೋಣ ಅಂತ ಇಲ್ಲಿ ಬಂದೆ. ಆ, ಬಂದಾಗ ಫಸ್ಟ್ ನನಗೂ ಫಸ್ಟ್ ಡೇ ನನಗೇನು ಅಷ್ಟು ಅರ್ಥ ಆಗ್ಲಿಲ್ಲ. ಆಮೇಲೆ ಈಗ ಕ್ಲಾಸ್ ಆದ್ಮೇಲೆ ನಾನು ಕೋರ್ಸ್ ತಗೊಂಡ್ಮೇಲೆ ಸ್ವಲ್ಪ ನನಗೆ ಆರೋಗ್ಯದಲ್ಲಿ ಚೇತರಿಕೆ ಬಂತು. ಆ, ಎಲ್ಲ ರೀತಿ.
ಈಗ ಎರಡು ದಿವಸದಿಂದ ನೀವು ಇಲ್ಲಿ ಟ್ರೀಟ್ಮೆಂಟ್ ಬರ್ತಿದ್ದೀರಲ್ಲ, ಸೈಕಿಕ್ ಸರ್ಜರಿ ಮತ್ತೆ ರೇಖಿ ಟ್ರೀಟ್ಮೆಂಟ್ ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಹ್ಮ್ ಹಾ ಹಾ, ಚೆನ್ನಾಗಿದೆ ಮೇಡಮ್. ನನಗೆ ಎಷ್ಟು ಏಯ್ಟಿ ಪರ್ಸೆಂಟ್ ರಿಲೀಫ್ ಸಿಕ್ಕಿದೆ.
Very good. Okay,
ಆ, ಇನ್- ಇನ್ನ ಇನ್ನ ಕೋರ್ಸ್ ತಗೊಂತೀನಿ ನಾನು. ಆ, ಅದಾದ್ಮೇಲೆ
ರೇಖಿ ಕ್ಲಾಸ್ ಬಗ್ಗೆ ಹೇಗೆ ಅನ್ಸುತ್ತೆ ನಿಮ್ಗೆ?
ಆ ಚೆನ್ನಾಗಿದೆ. ಒಂಥರ ಹೊಸ ಡಿಫ್ರೆನ್ಸ್, ಡಿಫ್ರೆಂಟ್ ಆಗಿದೆ ಇದು.
ಹ್ಮ್.
ನನಗೆ ಎಲ್ಲೂ ಇದು ಈ ತರ ಅನುಭವ ನನ್ಗೆ ಆಗಿರ್ಲಿಲ್ಲ. ಆ, ಒಂದು ಒಳ್ಳೆ excellent reiki class madam.
Thank you madam.
ನಾನು ಇಲ್ಲಿ ಟ್ರೀಟ್ಮೆಂಟ್ ಬಂದಾಗಿಂದ ಸುಪ್ರೀಂ ಹೀಲಿಂಗ್ಗೆ ತುಂಬ ನಾನು ಡಿಪ್ರೆಷನ್ಗೆ ಹೋಗಿದ್ದೆ, ಅದೆಲ್ಲ ಇವಾಗ ಕಡಿಮೆ ಆಗಿದೆ. ಆಮೇಲೆ ವೆಯ್ಟು ಜಾಸ್ತಿ ಆಗಿತ್ತು, ಅದೆಲ್ಲ ಕಡಿಮೆ ಆಗಿದೆ. ಮತ್ತು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಎಲ್ಲ ಇತ್ತು, ಇವಾಗೆಲ್ಲ ಆಲ್ಮೋಸ್ಟ್ ಕಡಿಮೆ ಆಗಿದೆ. ಸೊ ಇಲ್ಲಿ ಬಂದಾಗಿಂದ ಮನಸ್ಸೆಲ್ಲ ಇದು ಕಾಮಾಗಿ ಅನಿಸ್ತಾ ಇದೆ. ಮುಂಚೆ ನಾನು ನೂರು ಕೆ ಜಿ ಇದ್ದೆ, ಇಲ್ಲಿ ಬಂದಾದಮೇಲೆ ಟ್ರೀಟ್ಮೆಂಟ್ ತೊಗೊಂಡಾಗಿದ್ದಾನು ಐದು ಕೆ ಜಿ ರೆಡ್ಯೂಸ್ ಆಗಿದ್ದೀನಿ. ನಾನು ಟ್ವೆಂಟಿ ಒನ್ ಡೇಸ್ ಟ್ರೀಟ್ಮೆಂಟ್ ತೊಗೊಂಡೆ. ಟ್ವೆಂಟಿ One days treatment ತೊಗೊಂಡಾದ್ಮೇಲೆ ಇವಾಗ ಇಷ್ಟು ಬೆಟರ್ ಅನ್ನಿಸ್ತಾ ಇದೆ.
Okay.
ಬರೀ ರೇಕಿನಲ್ಲೇ ವಿತೌಟ್ ಡಯಟ್ ಆ್ಯಂಡ್ ಎಕ್ಸಸೈಸ್ ಐದು ಕೆ ಜಿ ರೆಡ್ಯೂಸ್ ಆಗಿದ್ದೀನಿ.
ನನ್ನ ಹೆಸರು ಹಾಲಯ್ಯ ಸುರಡಿ ಮಠ ಅಂತೇಳಿ. ನಾವು ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಸಾಸವಾಡದಿಂದ ಬಂದಿದ್ದೇವೆ. ನನಗೆ ಅಸಿಡಿಟಿ ಭಾಳ ಪ್ರಾಬ್ಲಮ್ಮು, ಆಮೇಲೆ ಬ್ಯಾಕ್ ಪೇನ್ ಭಾಳ ಪ್ರಾಬ್ಲಮ್ ಇತ್ತು. ನಾನು ಇಲ್ಲಿಗೆ ಬಂದ ಮೇಲೆ ಫಸ್ಟ್ ಡೇನ ಸ್ವಲ್ಪ ನನಗೆ ಒಳ್ಳೇದನ್ನಿಸ್ತು. ಆಮೇಲೆ ಎರಡು ದಿನ ಟ್ರೀಟ್ಮೆಂಟ್ ಮೇಲೆ ತೊಗೊಂಡ್ಮೇಲೆ ನನಗೆ ಭಾಳ ಆರಾಮ ಅನ್ನಿಸ್ತು. ಹೀಗಾಗಿ ನಾನು ಇದನ್ನು ನಂಬಿ ಇನ್ನೂ ಯಾರು ಬರೋದಿದ್ರೆ ಇದನ್ನು ಈ ಚಿಕಿತ್ಸೆ ತೊಗೊಳಕ್ಕೆ ಬರ್ಬೋದು ಅಂತ ಅನಿಸಿಕೆ ನನ್ನ ಮನದಲ್ಲಿದೆ. ಹೀಗಾಗಿ ಎಲ್ಲರಿಗೂ ಹೇಳ್ತೇನೆ ನಾನು, ಇದರಿಂದ ಯಾವ ರೀತಿಯ ತೊಂದರೆಗಳಿಲ್ಲ. ಸುಮ್ಮನೆ ರೊಕ್ಕ ಹಾಳು ಮಾಡ್ಕೊಂಡು ದವಾಖಾನೆ ಅದು ಇದು ಅಡ್ಡಾಡೋಕ್ಕಿಂತ ಇಲ್ಲಿ ಬಂದು ಚಿಕಿತ್ಸೆ ತೊಗೊಳೋದ್ರಿಂದ ಆರೋಗ್ಯನೂ ವೃದ್ಧಿ ಆಗುತ್ತೆ, ಆಮೇಲೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಇದು ಎಲ್ಲರಿಗೂ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಎರಡು ಅಂಗಾಲು ಉರಿ ಜಾಸ್ತಿ ಇತ್ತು. ಎಲ್ಲ ಡಾಕ್ಟ್ರಿಗೂ ತೋರಿಸಿದ್ವಿ. ಅವ್ರು ಏನೇನೋ ಪಿಲ್ಸ್ಗಳೆಲ್ಲ ಬರ್ಕೊಟ್ರು, ಆದರೂ ವಾಸಿ ಆಗಲಿಲ್ಲ.
ಆದ್ರೆ ಇಲ್ಲಿಗೆ ಬಂದ ಮೇಲೆ ಮೂರು ತಿಂಗಳಾದ ಮೇಲೆ ಸ್ವಲ್ಪ ಮೊದಲು ನಿದ್ದೆ, ಹಸಿವು ಎಲ್ಲ ಬರ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ.
ಮೊದಲೇ ನಿದ್ದೆ ಹಶ್ವಾಗ್ತಾ ಇರ್ಲಿಲ್ಲ, ಮುಂಚೆ ಹಶ್ವಾಗ್ತಿರ್ಲಿಲ್ಲ, ನಿದ್ದೆ ಸರಿಯಾಗಿ ಬರ್ತಾ
ಮೊದಲು ಹಸಿವಾಗ್ತಿರ್ಲಿಲ್ಲ, ಮೊದಲು ಹಸಿವು ನಿದ್ದೆ ಬರ್ತಾ ಇರ್ಲಿಲ್ಲ. ಇವಾಗ ನಿದ್ದೆ ಹಸಿವು ಚೆನ್ನಾಗಿದೆ, ಬರ್ತಾ ಇದೆ. ಕಾಲುರಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಓಕೆ, ನಿದ್ದೆ ಮೊದ್ಲಿಗಿನ ಚೆನ್ನಾಗಿ ಬರ್ತಾ ಇದೆ ಈಗ. ಓಕೆ
ನಿದ್ದೆ ಹಸಿವು ಚೆನ್ನಾಗಿ ಬರ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿಕುಮಾರ್ ಅಂತ ಹೇಳಿ. ಶ್ರೀಮತಿ ವಿಜಯಲಕ್ಷ್ಮಿ ಅವರ ಹತ್ರ Reiki degree one, degree two ನಾನು ಕಲ್ತ್ಕೊಂಡಿದ್ದೀನಿ. ದೀಕ್ಷೆ ಕೊಟ್ಟಿದ್ದಾರೆ. ಆ ದೀಕ್ಷೆ ತಗೊಳೋದಕ್ಕಿಂತ ಮುಂಚೆ, ರೇಖೆ ಕಲಿಯೋದಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲಿ ತುಂಬಾನೇ ಸಮಸ್ಯೆಗಳಿತ್ತು. ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಹೀಗೆ ಹಲವಾರು ಸಮಸ್ಯೆಗಳಿತ್ತು. ಈಗ ರೇಖಿ ದೀಕ್ಷೆಯನ್ನು ತಗೊಂಡು ರೇಖಿ ವಿದ್ಯೆಯನ್ನ ಕಲ್ತು ನಾನು ಅಭ್ಯಾಸ ಮಾಡ್ತಾ ಅದನ್ನ ನಮ್ಮ ಮನೆಯಲ್ಲಿ ಪ್ರಯೋಗ ಮಾಡ್ತಾ ಇದ್ದೀನಿ. ಸೊ ಈಗ ನಮ್ಮ ಮನೆಯ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿ, ಆರೋಗ್ಯದ ಪರಿಸ್ಥಿತಿ ಉತ್ತಮ ಆಗ್ತಾ ಹೋಗ್ತಾ ಇದೆ. Thank you Vijayalakshmi madam, ಧನ್ಯವಾದಗಳು.
ನಾನು ಬಸವೇಶ್ವರದಿಂದ ಬಂದಿದ್ದೀನಿ. ನನ್ನ ಹೆಸರು ಲಕ್ಷ್ಮೀದೇವಿ. ನಾನು ಇವು ಮುಂಚೆ ಎಲ್ಲ ಆರಾಮಾಗಿ ಇದು ಏನು ಸೇರ್ತಾ ಇರಲಿಲ್ಲ. ಎಲ್ಲ ಹಾಸ್ಪಿಟ್ಲಿಗೂ ಹೋಗಿ ಬಂದು ಏನೂ ಆಗಲಿಲ್ಲ ನನಗೆ. ಇಲ್ಲಿ ಬಂದ ಮೇಲೆ ನಾನು ಆರಾಮಾಗಿ ಎಲ್ಲ ಹೊಟ್ಟೆ ನೋವು ಇದು ಏನೂ ಇಲ್ಲ, ಆರಾಮಾಗಿದ್ದೀನಿ.
ಓಕೆ, ಮುಂಚೆ ನಿಮ್ಗೆ ಏನು ತೊಂದರೆ ಇತ್ತು?
ಮುಂಚೆ ಏನೂ ಹಣ್ಣು ಹಂಪ್ಲು ಏನೂ ತಿನ್ನೋಕ್ಕಾಗ್ತಾಯಿರಲಿಲ್ಲ, ತೊಂದರೆ ಇತ್ತು, ಹೊಟ್ಟೆ ನೋವಿತ್ತು, ಸ್ವಲ್ಪ ಶೀತ ಆಗ್ತಾಯಿತ್ತು, ಸ್ವಲ್ಪ ಬೆನ್ನು ನೋವಿತ್ತು.
ತಿಂದ್ರೆ ಹಾಂ,
ಅದೆಲ್ಲ ಇವಾಗ ಆರಾಮಾಗಿ.
ಸುಸ್ತೆಲ್ಲ ಹೇಗಿದೆ ಈಗ?
ಸುಸ್ತು ಸುಸ್ತು ಕಡಿಮೆ ಆಗಿದೆ, ಸುಸ್ತಿಲ್ಲ ಇವಾಗ.
ಓಕೆ, ಏನು ತಿಂದರೂ ಜೀರ್ಣ ಆಗ್ತಾ ಇದೆ.
ಎಲ್ಲ ಜೀರ್ಣ ಆಗುತ್ತೆ ಇವಾಗ.
ಓಕೆ.
ನಿಮಗೆ ಏನೇನು ಪ್ರಾಬ್ಲಮ್ ಇತ್ತು ಮ್ಯಾಮ್?
ಮಾನಸಿಕ ಒತ್ತಡಗಳಿತ್ತು, ಸುಮಾರು ಸಮಸ್ಯೆಗಳಿತ್ತು, ಮರುವಿತ್ತು, ಆಮೇಲೆ ಬ್ಲಡ್ ಪ್ರೆಷರ್ ಹೈ ಇತ್ತು ಮೇಡಮ್.
ಹ್ಞೂ ಓಕೆ, ರೇಖಿ ಚಿಕಿತ್ಸೆ ನೀವು ಐದು ಸಿಟ್ಟಿಂಗ್ ಆಗಿದೆ, ಈಗ ಹೇಗೆ ಅನಿಸ್ತಿದೆ ಮ್ಯಾಮ್?
ತುಂಬ ಚೆನ್ನಾಗಿದೆ ಮೇಡಮ್, ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಸಮಾಧಾನವಾಗಿದ್ದೀನಿ.
ಹ್ಞೂ ಹ್ಞೂ
ಯಾವ ರೀತಿ ಹೇಳಬೇಕು, ಆ ಮೇಡಮ್ಗೆ thanks ಹೇಳಬೇಕೋ ಗೊತ್ತಿಲ್ಲ. ಯಾವುದೋ ರೂಪದಲ್ಲಿ ದೇವತೆಯಾಗಿ ಬಂದರು. ನಾನು ಟಿ ವಿ ಪ್ರೋಗ್ರಾಮ್ ನೋಡ್ಕೊಂಡು ಬಂದಿದ್ದು, ಅನ್ಎಕ್ಸ್ಪೆಕ್ಟೆಡಾಗಿ ನೋಡಿದೆ, ಇಮ್ಮಿಡಿಯೇಟ್ ಫೋನ್ ಮಾಡಿದೆ, ಬಂದುಬಿಟ್ಟೆ ಮೇಡಮ್.
ಹ್ಞೂ ಹ್ಞೂ ಓಕೆ, ರೇಖಿ ಚಿಕಿತ್ಸೆ ಆದಮೇಲೆ ಹೆಂಗೆ ಫೀಲ್ ಆಗ್ತದೆ? ಏನೇನು ಡಿಫ್ರೆನ್ಸಸ್ ನೋಡಿದ್ರಿ?
ಮೇಡಮ್, ಇಲ್ಲಿಗೆ ಬರೋಕ್ಕೆ ಮುಂಚೆ ನನಗೆ ರಾತ್ರಿ ಒಂಬತ್ತು ಗಂಟೆಗೆ ಊಟ ಮಾಡಿದ್ಮೇಲೆ ಮತ್ತೆ ಹಶ್ವಾಗೋದು ಮತ್ತೆ ಹಶ್ವಾಗೋದು ಏನಾದರೂ ಒಂದು ತಿನ್ನಲೇಬೇಕು ತಿನ್ನಲೇಬೇಕು ಅನ್ನಿಸ್ತಿತ್ತು. ಇಲ್ಲಿಗೆ ಬಂದ ಮೇಲೆ ಎರಡು ದಿನದಲ್ಲಿ, ಮೊದಲನೇ ದಿನ ತಿನ್ನಲೇಬೇಕು ಅನ್ನಿಸ್ಲಿಲ್ಲ. ಮೊದಲನೇ ದಿನ ಅಂತೂ ದೇಹ ಹತ್ತಿ ಆದಂಗೆ ಆಗಿದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹೂವು ಆದಂಗೆ ಆಯಿತು ನನ್ನ ದೇಹ. ಎರಡನೇ ದಿನ ರಾತ್ರಿ ಏನು ನಾನು ತಿನ್ನಬೇಕು ಅಂತ ಹಪತಪಿಸಿದ್ನೋ ಅದ್ಯಾವುದೂ ಇಲ್ಲ ಮೇಡಮ್, ಅಷ್ಟು ಚೆನ್ನಾಗಾಯಿತು.
ಹ್ಞೂ
ಅದು ಹೇಗಾಯಿತು ನನಗೆ ಹೇಳೋಕ್ಕೆ ಬರಲ್ಲ, ಅದು ನಾನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು.
ಹ್ಞೂ ಮರುವಿನ ಸಮಸ್ಯೆ ಹೆಂಗೆ?
ಮರವಂತೂ ಇಲ್ಲವೇ ಇಲ್ಲ ಮೇಡಮ್.
ಹ್ಞೂ.
ಯಾರಾದರೂ ಹೇಳಿದ್ರೆ ನಗ್ತಾರೆ. ಹೌದು, ನಾನು ಎಲ್ಲೋ ಹೋಗಿ ಇಳಿಬೇಕಾಗಿದ್ದು ಎಲ್ಲೋ ಹೋಗಿ ಇಳಿತಿದ್ದೆ. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣ ಇಳಿಬೇಕು ಅಂದರೆ ವಿಧಾನಸೌಧ ಮೆಟ್ರೋ ನಿಲ್ದಾಣದಲ್ಲಿ ಇಳಿದಿದ್ದು ಹೌದು. ಈಗ ಏನಿಲ್ಲ ಮೇಡಮ್, ಅದು ಹೇಳಬಾರ್ದು, ಅಷ್ಟು ಚೆನ್ನಾಗಾಗಿದೆ ಮೇಡಮ್.